Hello dear students, welcome to business study class. Last class we discussed about ಏನ್ರಿ ಎಫ್.ಡಬ್ಲ್ಯೂ. ಟೈಲರ್ ಅವರ ವೈಜ್ಞಾನಿಕ ನಿರ್ವಹಣೆ ತತ್ವಗಳ ಬಗ್ಗೆ ಏನು ಮಾಡಕತ್ತಿದ್ವಿ, ಚರ್ಚೆ ಮಾಡಕತ್ತಿದ್ವಿ, ಹೌದ್ರಿ? ಇದರ ನಂತರ ಇವತ್ತೇನು ಮಾಡೋಣ? ಇವತ್ತಂದ್ರೆ ಅದರೊಳಗೆ ಬರ್ತಕ್ಕಂಥ ಪ್ರಿನ್ಸಿಪಲ್ಸ್ ಆಫ್ ಸೈಂಟಿಫಿಕ್ ಮ್ಯಾನೇಜ್ಮೆಂಟ್, ಹೌದ್ರಿ, ಯಾವ ಬರ್ತಾವ ಅನ್ನೋದ್ರ ಬಗ್ಗೆ ಚರ್ಚೆ ಮಾಡ್ತೀವಿ. ಮೊದಲದಾಗಿ ಬರ್ತಕ್ಕಂಥದ್ದು science not rule thumb of ಅಂತ ಹೇಳ್ತೀವಿ, ಅಂದ್ರೆ ವಿಜ್ಞಾನ ಹೆಬ್ಬೆರಳ ನಿಯಮವಲ್ಲ ಅನ್ನೋದ್ರ ಬಗ್ಗೆನೂ ಕೂಡ ಕಲ್ತಿದ್ವಿ, ಹೌದ್ರಿ? ಇದರ ನಂತರ ಏನು ಮಾಡ್ತೀರಿ? ಹಾರ್ಮೋನಿ not discord ಅಂತಂದ್ರೆ ಸಾಮರಸ್ಯ ವಿರೋಧವಲ್ಲ. ಯಾವ ಸಿದ್ಧಾಂತಗಳು ತತ್ವಗಳು ಬರ್ತಾವೋ ಅವುಗಳ ಬಗ್ಗೆ ಕಲ್ತೀವಿ. ಅದರ ನಂತರ ಏನ್ರಿ? ಸಹಕಾರ ಪ್ರತ್ಯೇಕವಾದದ್ದಲ್ಲ, ಕೋಆಪ್ರೇಷನ್ is not individualised, ಹೌದಾ? ಇದರ ನಂತರ ಏನ್ರಿ? Development of each and every person to his or her greatness, efficiency and prosperity. ಅಂದ್ರೇನ್ರಿ? ಪ್ರತಿಯೊಬ್ಬ ವ್ಯಕ್ತಿಯ ಅತ್ಯುನ್ನತ ದಕ್ಷತೆ ಮತ್ತು ಅಭ್ಯುದಯಗಳತ್ತ ಅವರ ಅಭಿವೃದ್ಧಿ. ಇದರ ನಂತರ ಬರ್ತಕ್ಕಂಥದ್ದು ಅದ್ರಿ ಮ್ಯಾಕ್ಸಿಮಮ್ ಯುಟಿಲೈಸೇಷನ್ ಆಫ್ ಏನು ಮಾಡ್ತೀವಿ, not restricted output ಅಂತ ಹೇಳ್ತೀವಿ. ಇದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡಿದ್ವಿ. ಹಂಗಾರೆ ಇವತ್ತೇನು ಮಾಡೋಣ್ರಿ? Techniques ಆಫ್ ಸೈಂಟಿಫಿಕ್ ಮ್ಯಾನೇಜ್ಮೆಂಟ್ ಅಂದ್ರೆ ತಂತ್ರಗಾರಿಕೆಗಳಂತ ಕರಿತೀವಿ. ಯಾವ್ಯಾವ್ದು ಅನ್ನೋದ್ರ ಬಗ್ಗೆನೂ ಕೂಡ ಚರ್ಚೆ ಮಾಡೋಣ. ಇಲ್ಲೇ ನಿಮ್ಗೆ ಇಲ್ಲೊಳಗೇನ್ರಿ ಟೆಕ್ನಿಕ್ಸ್ಗಳು ಯಾವ ಬರ್ತಾವ ಅಂತಂದ್ರೆ ಫಂಕ್ಷನ್ ಆಫ್ ಫೋರ್ಮನ್ ಶಿಪ್ ಅಂತ ಹೇಳ್ತೀವಿ, ಅಂದ್ರೆ ಕಾರ್ಯಾತ್ಮಕ ಮೇಲ್ವಿಚಾರಕತ್ವ. ಎರಡನೇದು ಯಾವ್ದು? Standardisation and simplification of work, ಅಂದ್ರೆ ಕೆಲಸದ ಶಿಷ್ಟೀಕರಣ ಮತ್ತು ಸರಳೀಕರಣ. ಇದರ ನಂತರ ಯಾವ್ದ್ರಿ? ಡಿಫ್ರೆನ್ಷಿಯಲ್ ಪ್ರೈಸ್ ವೇಜ್ ಸಿಸ್ಟಮ್ ಅಂತ ಹೇಳ್ತೀವಿ, ಅಂದ್ರೆ ವಿಭೇದಾತ್ಮಕ ಕಾರ್ಯಾಧಾರಿತ ಕೂಲಿ ಪದ್ಧತಿ. ನೆಕ್ಸ್ಟ್ ಒಂದು ಯಾವ್ದ್ರಿ? ಮೋಷನ್ ಸ್ಟಡಿ ಅಂತ ಹೇಳ್ತೀವಿ, ಅಂದ್ರೆ ಚಲನೆಯ ಅಧ್ಯಯನ ಅಂತಲೂ ಕೂಡ ಕರಿತೀವಿ. ಇದರ ನಂತರ ಬರ್ತಕ್ಕಂಥದ್ದು ಟೈಮ್ ಸ್ಟಡಿ, ಅಂದ್ರೆ ಸಮಯ ಅಧ್ಯಯನ. ಇದರ ನಂತರ ಬರ್ತಕ್ಕಂಥದ್ದು ಫೇಟಿಗು ಸ್ಟಡಿ ಅಂತ ಕರಿತೀವಿ, ಆಯಾಸ ಅಧ್ಯಯನ. ಇನ್ನು ನೆಕ್ಸ್ಟ್ ಒಂದು ಬರ್ದಾವ್ರಿ ಮೆಥಡ್ ಸ್ಟಡಿ, ವಿಧಾನ ಅಧ್ಯಯನ. ನೆನ್ಪಿಟ್ಕೊಡ್ರಿ, ಇಲ್ಲೇ motion study, time study, fatigue study, method study ಅಂದ್ರೆ ಚಲನೆಯ ಅಧ್ಯಯನ, ಸಮಯ ಅಧ್ಯಯನ, ಆಯಾಸ ಅಧ್ಯಯನ. ಇವು ನಾಲ್ಕು ಎದರ ಬರ್ತಾವ್ರಿ? ವರ್ಕ್ ಸ್ಟಡಿ ಅಥವಾ ಏನು ಕರಿತೀರಿ ಎಲ್ಲವನ್ನ ಕೆಲಸದ ಅಧ್ಯಯನ ಅಂತಲೂ ಕೂಡ ಕರಿತೀವಿ. ಇವು ನಾಲ್ಕನ್ನು ಸೇರಿ ಏನು ಕರಿತೀರಿ? ಕೆಲಸದ ಅಧ್ಯಯನ ಅಂತ ಕರಿತೀವಿ. ಏನೇನು ಬರ್ತಾವ ಅಂದ್ರೆ ಟೆಕ್ನಿಕ್ಸ್ಗಳು ಅಂದ್ರೆ ಏನ್ರಿ? ಈ ಒಂದು ಸೈಂಟಿಫಿಕ್ ಮ್ಯಾನೇಜ್ಮೆಂಟ್ ಮುಖಾರ ಕೈಗಾರಿಕೆಯಲ್ಲಿರ್ತಕ್ಕಂಥ ಕೆಲಸಗಾರರನ್ನ ಯಾವ ರೀತಿ ದುಡಿಸ್ಕೋಬೇಕು, ಅವ್ರಿಗೆ ಬೇಕಾಗಿರ್ತಕ್ಕಂಥ ಅವಶ್ಯಕತೆಗಳೇನದವು, ನೀಡ್ಸ್ ಆ್ಯಂಡ್ ವಾಂಟ್ಸ್ ಅಂತ ಹೇಳ್ತೀವಿ, ಅವ್ರಿ ಅವುಗಳನ್ನು ಯಾವ ರೀತಿ ಅವರುಗಳಿಗೆ ಕೆಲಸವನ್ನು ತಗೋಬೇಕು ಅನ್ನೋದ್ರ ಬಗ್ಗೆ ಏನು ಮಾಡ್ತಾರೆ, ಈ ತಂತ್ರಗಾರಿಕೆಗಳನ್ನು ಬಳಸ್ತಕ್ಕಂಥದ್ದು. ಫಂಕ್ಷನಲ್ ಫೋರ್ಮನ್ಶಿಪ್ ಅಂತಂದ್ರೆ ಅಲ್ಲೇನು ಮಾಡ್ತೀರಿ? ಕಾರ್ಯಾತ್ಮಕ ಮೇಲ್ವಿಚಾರಕತ್ವ ಅಂತ ಹೇಳ್ತೀವಿ. ಅಂದ್ರೆ ಏನ್ರಿ ಇಲ್ಲೇ? Functional foremanship is a technique, ಒಂದು ತಂತ್ರಗಾರಿಕೆ, in which planning and execution are separated There are ಏನ್ರಿ 8 types of specialised professionals, 4 each under planning and execution, who keep a watch all workers to extract ಏನ್ರಿ ಆಪ್ಟಿಮಮ್ ಪರ್ಫಾರ್ಮೆನ್ಸ್. ಹೌದ್ರಿ, ಮೇಲ್ವಿಚಾರಕನು ಅತ್ಯಂತ ಕೊನೆಯ ವ್ಯವಸ್ಥಾಪಕ ಮತ್ತೇನ್ರಿ ಅತ್ಯುನ್ನತ ಶ್ರೇಣಿಯ ಕೆಲಸಗಾರನಾಗಿದ್ದಾನೆ. ಯಾಕಂತಂದ್ರೆ ಯೋಜಿಸುವಿಕೆ, ಜಾರಿಗೊಳಿಸುವಿಕೆ, ನಿಯಂತ್ರಣವೆಲ್ಲವೂ ಅವನನ್ನು ಸುತ್ತುವರೆದಿದೆ. ಅಂದ್ರೇನ್ರಿ ಅಲ್ಲಿರ್ತಕ್ಕಂಥ ಸೂಪರ್ವೈಸರ್ ಏನು ಮಾಡಿರ್ತಾರೆ ಇವು ಯೋಜಿಸುವಿಕೆ, ಜಾರಿಗೊಳಿಸುವಿಕೆ ಮತ್ತು ನಿಯಂತ್ರಿಸುವಿಕೆ ಎಲ್ಲವೂ ಕೂಡ ಏನು ಮಾಡ್ತಾವೆ, ಅವನನ್ನು ಸುತ್ತುವರೆದಿರ್ತಾವೆ. ಅವು ಅಷ್ಟು ಕೆಲಸ ಕಾರ್ಯಗಳನ್ನು ಪ್ಲಾನಿಂಗ್ಗಳನ್ನು ಮಾಡಲೇಬೇಕು. ಹೌದಾ? ಇದ್ರ ನಂತರ ನೋಡ್ರಿ ಇಲ್ಲೇನು ಮಾಡ್ತೀವಿ, ಒಬ್ಬ ಉತ್ತಮ ಮೇಲ್ವಿಚಾರಕನ ಗುಣಲಕ್ಷಣಗಳನ್ನು ಟೇಲರ್ ಅವರು ಪಟ್ಟಿ ಮಾಡಿದರು. ಈ ಗುಣಗಳನ್ನು ನೋಡಿದ್ರೇನ್ರಿ ಒಬ್ಬ ವ್ಯಕ್ತಿಯಲ್ಲಿ ಏನು ಮಾಡೋಕ್ಕಾಗಲ್ಲ ರೀ, ಈ ಗುಣಗಳನ್ನು ನೋಡೋಕ್ಕಾಗಲ್ಲ. ಯಾಕಂದ್ರೆ ಇಲ್ಲೇನು ಮೇಲ್ಗಡೆ ಹೇಳಿದೆ 8 ಕ್ಯಾರೆಕ್ಟರ್ ಏನ್ರಿ ಅಂಡರ್ ಪ್ಲಾನಿಂಗ್ ಎಕ್ಸಿಕ್ಯೂಷನ್ ಕೀಪ್ ಏನ್ರಿ workers to the extract optimum performance ಅಂತ ಹೇಳ್ತಾನೆ. ಅಲ್ಲಿರ್ತಕ್ಕಂಥ ಕಾರ್ಮಿಕರ ವರ್ಕ್ ಪರ್ಫಾರ್ಮೆನ್ಸ್, ಕೆಲಸದ ಏನ್ರಿ ಸಾಮರ್ಥ್ಯ ಎಷ್ಟೈತಿ ಅನ್ನೋದನ್ನೇನ್ರಿ ಒಬ್ಬ ವ್ಯಕ್ತಿಯಿಂದ ಆಗಂಗಿಲ್ಲ. ಅದಕ್ಕೇನ್ರಿ 8 ಜನರಿಗೆ ಕೊಡ್ತಾನೆ ಅಂತ ಹೇಳ್ತಾನೆ. ಅವ್ರು ಯಾರ್ಯಾರಪ್ಪ ಅಂತಂದ್ರೆ ನೋಡ್ರಿ, ಇದ್ರ ಮುಖಾಂತರ ಏನು ಮಾಡ್ತಾನೆ ರೀ ಟೇಲರ್ ಅವರು ಯೋಜಿಸುವಿಕೆ ಮತ್ತು ಜಾರಿಗೊಳಿಸುವಿಕೆಯನ್ನು ಪ್ರತ್ಯೇಕಿಸಗೊಳಿಸಿದರು. ಯೋಜಿಸುವಿಕೆನೇ ಬೇರೆ, ಜಾರಿಗೊಳಿಸುವಿಕೆ ಬೇರೆ. ಹೌದ್ರಿ? ಇವುಗಳ ಡಿಫ್ರೆನ್ಸ್ ಮುಖಾಂತರ ಏನ್ರಿ ಇದೇ ಕಾರ್ಯಾತ್ಮಕ ಮೇಲ್ವಿಚಾರಕತ್ವ ಅಂತ ಏನು ಮಾಡ್ತಾರೆ ಅವರು ಪರಿಚಯ ಮಾಡ್ತಾರೆ ಅಂತ ಅಥವಾ ಇಂಟ್ರೊಡಕ್ಷನ್ ಮಾಡ್ತಾರೆ. ನೋಡ್ರಿ ಇಲ್ಲಿ ಬರ್ತಕ್ಕಂಥವ್ರು ಯೋಜಿಸುವಿಕೆ ಅಧಿಕಾರಿಯ ಅಡಿಯಲ್ಲಿ 4 ವ್ಯಕ್ತಿಗಳಿರ್ತಾರೆ ಮತ್ತು ಅವರು ನಿರ್ವಹಿಸುವ ಕೆಲಸಗಳಂದ್ರೇನು. ಈ ಫಾರ್ ಎಕ್ಸಾಂಪಲ್ ಇಲ್ಲೇನು ಮಾಡ್ತೀರಿ, ಪ್ಲಾನಿಂಗ್ ಇನ್ಚಾರ್ಜ್ ಅನ್ಸುತ್ತೆ ಅಂತ ಹೇಳ್ತೀವಿ. ಈ ಫಾರ್ ಎಕ್ಸಾಂಪಲ್ ಪ್ಲಾನಿಂಗ್ ಇನ್ಚಾರ್ಜ್ ಒಳಗೆ ಮೊದಲದೇ ಬರ್ತಕ್ಕಂಥದ್ದು ಯಾವ್ದ್ರಿ, ಸೂಚನಾ ಪತ್ರ ಗುಮಾಸ್ತ ಅಂತ ಹೇಳ್ತೀವಿ. ಅಂದ್ರೆ ಏನು ಮಾಡ್ತಾನೆ ರೀ, ಸೂಚನೆಗಳನ್ನು ಸಿದ್ಧಪಡಿಸ್ತಾನೆ. ಈ ಫಾರ್ ಎಕ್ಸಾಂಪಲ್ ನಮ್ಮ ಕಾಲೇಜ್ ಎಕ್ಸಾಂಪಲ್ ತೊಗೊಂಡ್ವಿ ಅಂತಂದ್ರೆ ಇಲ್ಲಿ ಸೂಚನೆಗಳಿರ್ತಾವೆ, ಡ್ರೆಸ್ ಕೋಡು, ಟೈಮಿಂಗು, ಅವ್ರಿ ಎಷ್ಟೊತ್ತಿಗೆ ಬರಬೇಕು, ಯಾವ ಪೀರಿಯಡ್ ಯಾವಾಗ ನಡಿಬೇಕು, ಎಲ್ಲ ಸೂಚನೆಗಳ ಮುಖಾಂತರ ಕೊಡ್ತೀವಿ. ಹಂಗತೆ ಏನ್ರಿ ಫ್ಯಾಕ್ಟ್ರಿ ಒಳಗೆ ಕೂಡ ಮಾಡ್ತಾನೆ ಇಲ್ಲಿ ಸೂಚನಾ ಪತ್ರ ಗುಮಾಸ್ತ ಅಂತ ಕರಿತೀವಿ. Instruction card clerk is responsible for a drafting instruction for the workers. ಯಾರಿಗೆ ಕೊಡ್ಬೇಕು ಆ ಸೂಚನೆಗಳನ್ನು? ಕೆಲಸಗಾರರಿಗೆ ಅಥವಾ ಕಾರ್ಮಿಕರಿಗೆ ಕೊಡಬೇಕು. ಅದರ ನಂತರ ಬರ್ತಕ್ಕಂಥದ್ದು ಮಾರ್ಗ ಗುಮಾಸ್ತ, ಅಂದ್ರೆ ಉತ್ಪಾದನಾ ಮಾರ್ಗ ನಿಗದಿಪಡಿಸುವುದು. Route clerk to specify the exact sequence and route of production ಅಂತ ಹೇಳ್ತೀವಿ. ಇದ್ರ ಮುಖಾಂತರ ಏನು ಮಾಡ್ತೀರಿ, ಅವುಗಳನ್ನು ತಿಳ್ಕೊತಕ್ಕಂಥದ್ದು. ಅಂದ್ರೆ ಏನ್ರಿ ಉತ್ಪಾದನಾ ಮಾರ್ಗ ಅಂದ್ರೆ ಉತ್ಪಾದನಾ ಅಂದ್ರೆ ಏನ್ರಿ ಯಾವ ರೀತಿ ಹಾದಿಯೊಳಗೆ ಸಾಗಬೇಕು, ಎಷ್ಟು ಟೈಮಿಗೆ ಎಷ್ಟು ಉತ್ಪಾದನೆ ಆಗಬೇಕು, ಹೌದ್ರಿ, ಅವುಗಳನ್ನು ನೋಡ್ಕೊಳ್ತಕ್ಕಂಥದ್ದು. ಇದರ ನಂತರ ಬರ್ತಕ್ಕಂಥದ್ದು ಅವಧಿ ಮತ್ತು ಏನ್ರಿ ಗುಮಾಸ್ತ ಅಂತ ಹೇಳ್ತೀವಿ. ವೆಚ್ಚ ಗುಮಾಸ್ತ, ಅವಧಿ ಮತ್ತು ವೆಚ್ಚ ಗುಮಾಸ್ತ. ಇವ್ರಿಬ್ರು ಏನು ಮಾಡ್ತಾರೆ, ಬೇಕಾಗಿರ್ತಕ್ಕಂಥ ಸಮಯ, ಅದಕ್ಕೆ ತಗಲ್ತಕ್ಕಂಥ ವೆಚ್ಚ, ಇವುಗಳನ್ನು ಪಟ್ಟಿ ತಯಾರಿಸುವುದು. ಎಷ್ಟು ಏನ್ರಿ ಮಟೀರಿಯಲ್ ರೆಡಿ ಆಕ್ಕವು, ಅಥವಾ ಏನ್ರಿ ಎಷ್ಟು ಉತ್ಪಾದನೆ ಆಕತಿ, ಎಷ್ಟು ಸಮಯಕ್ಕೆ ಎಷ್ಟು ಉತ್ಪಾದನೆ ಆಗುತ್ತೆ, ಅದಕ್ಕೆ ಏನು ಉತ್ಪಾದನೆ ಮಾಡಿರ್ತಕ್ಕಂಥವ್ರಿಗೆ ಎಷ್ಟು ಮಂದಿ ಕೆಲಸಗಾರ ಅದಾರ, ಅವ್ರಿಗೆ ಎಷ್ಟು ಸಂಬಳ ಕೊಡಬೇಕು, ಅದು ವೆಚ್ಚ ಅಂತ ಕರಿತೀವಿ. ಎಷ್ಟು ಅವಧಿಯೊಳಗೆ ಮಾಡ್ಯಾರ, ಇವುಗಳನ್ನು ನೋಡ್ತಕ್ಕಂಥದ್ದು. ಅದನ್ನೇನು ಕರಿತೀರಿ? Time and cost clerk to prepare time and cost sheet for the job. ಅವ್ರು ಮಾಡ್ತಕ್ಕಂಥ ಕೆಲಸಗಳಿಗೆ ಅದನ್ನು ಎದ್ರಾಗ ಮಾಡ್ತಾರೆ ಅವರು? ಇನ್ನು ಪರ್ಫಾರ್ಮ್ಸ್ ಆಫ್ ಏನ್ರಿ ಟೈಮ್ ಆ್ಯಂಡ್ ಕಾಸ್ಟ್ ಅಂತ ಹೇಳ್ತೀವಿ. ಅಂದ್ರೆ ಅವಧಿ ಮತ್ತು ವೆಚ್ಚ ಗುಣಗಳನ್ನು ಕನ್ಸಿಡರ್ ಮಾಡ್ತಕ್ಕಂಥದ್ದು. ಇದ್ರ ನಂತರ ಏನ್ರಿ ಶಿಸ್ತು ಪಾಲಕ. ಶಿಸ್ತು ಪಾಲಕ ಅಂದ್ರೆ ಶಿಸ್ತುಗಳನ್ನು ಖಾತರಿಗೊಳಿಸುವುದು. ಅಂದ್ರೆ ಏನ್ರಿ ಇಲ್ಲೇ shop disciplinarian to ensure discipline and enforcement of rules and regulations among the workers ಅಂತ ಹೇಳ್ತೀವಿ. ಇದ್ರ ಮುಖಾಂತರ ಏನ್ರಿ ಅವುಗಳನ್ನು ಜಾರಿಗೊಳಿಸ್ತಕ್ಕಂಥದ್ದು. ಇವ್ರೇನ್ರಿ ನಾಲ್ಕು ಜನ ಬರ್ತಾರೆ. ಇನ್ನು ಮುಂದುವರೆದ ಭಾಗ ಅಂತ ಹೇಳ್ಬೋದು. ಇದ್ರ ನಂತರ ಬರ್ತಕ್ಕಂಥದ್ದು ಏನ್ರಿ ಪ್ರೊಡಕ್ಷನ್ ಇನ್ಚಾರ್ಜ್ ಅಂತ ಬರ್ತಾರೆ. ಅಂದ್ರೆ ಯಾರು ಇವರು? ಉತ್ಪಾದನಾ ಅಧಿಕಾರಿಯ ಅಡಿಯಲ್ಲಿ ನಾಲ್ಕು ವ್ಯಕ್ತಿಗಳಿರ್ತಾರೆ. ಅವ್ರುಗಳೇನ್ರಿ ನಿರ್ವಹಿಸುವವರು, ಅವ್ರ ಹೆಸರು ಏನಂತ ಕರೀತಾರೆ ಮತ್ತು ಅವ್ರ ಕಾರ್ಯ. ಅಂದ್ರೆ ಇಲ್ಲಿ ಮೊದಲನೇದಾಗಿ ಬರ್ತಕ್ಕಂಥದ್ದು ಗ್ಯಾಂಗ್ ಬಾಸ್ ಅಂತ ಕರಿತೀವಿ. ಹೌದ್ರಿ? ಗ್ಯಾಂಗ್ ಬಾಸ್ ಅಂತಂದ್ರೆ ಇವ್ರೇನು ಮಾಡ್ತಾರೆ? Is responsible for keeping tools and machines ready for operation. ಅಂದರೆ ಮಾಡ್ತಕ್ಕಂಥ ಉತ್ಪಾದನೆ ಮಾಡ್ತಕ್ಕಂಥ ಕಾರ್ಯಗಳಿಗೆ ಬೇಕಾಗಿರ್ತಕ್ಕಂಥ ಯಂತ್ರಗಳು, ಸಾಧನಗಳು ಇತ್ಯಾದಿಗಳನ್ನು ಏನು ಮಾಡ್ಬೇಕು ಅವರು? ಸಿದ್ಧಪಡಿಸ್ಬೇಕು. ಅರ್ಥ ಆಗತ್ತೆ ಹಂಗಾರ? ಅದಕ್ಕೆ ಏನು ಕರಿತೀರಿ? ಗ್ಯಾಂಗ್ ಬಾಕ್ಸ್ ಅಂತ ಹೇಳ್ತೀವಿ. ಈ ಫಾರ್ ಎಕ್ಸಾಂಪಲ್ ಹಾಸ್ಪಿಟ್ಲ್ ಒಳಗೆ ಆಪ್ರೇಷನ್ ಮಾಡ್ತಕ್ಕಂಥ ಡಾಕ್ಟರ್ಕಿನ್ನ ಮುಂಚೆಕ ನರ್ಸ್ಗಳು ಅಥವಾ ಅಲ್ಲಿರ್ತಕ್ಕಂಥ ಸ್ಪೆಷಲಿಸ್ಟ್ಗಳು ಏನು ಮಾಡ್ತಾರೆ, ಆ ಆಪ್ರೇಷನ್ಗೆ ಬೇಕಾಗಿರ್ತಕ್ಕಂಥ ಎಲ್ಲ ಏನ್ರಿ ಸಲಕರಣೆಗಳನ್ನು ಒಂದು ಕಡೆ ಜೋಡಿಸಿಟ್ಟಿರ್ತಾರೆ, ಅವುಗಳೆಲ್ಲ ಹೊಂದಿಸಿರ್ತಾರೆ. ಹೌದ್ರಿ? ಈಗ ಬೈಪಾಸ್ ಸರ್ಜರಿ ಮಾಡೋದಕ್ಕೆ ಬೇಕಾಗಿರ್ತಕ್ಕಂಥ ಮಷಿನ್ಗಳು, ಅದಕ್ಕೆ ಬೇಕಾಗಿರ್ತಕ್ಕಂಥ ಸಲಕರಣೆಗಳು, ಅವ್ರಿ ಉಪಕರಣಗಳನ್ನ ಏನು ಮಾಡ್ತಾರೆ, ತೆಗೆದಿರ್ತಕ್ಕಂಥದ್ದು. ಅಂಥದಕ್ಕೆ ಏನು ಕರಿತೀರಿ? ಅದೇ ರೀತಿ ಕೈಗಾರಿಕೆಯಲ್ಲಿ ಕೂಡ ಏನು ಮಾಡ್ತಾರೆ, ಅಲ್ಲಿ ಬೇಕಾಗಿರ್ತಕ್ಕಂಥ ಯಂತ್ರಗಳು, ಅದಕ್ಕೆ ಬೇಕಾಗಿರ್ತಕ್ಕಂಥ ಸಾಧನಗಳು ಇತ್ಯಾದಿಗಳನ್ನ ಏನು ಮಾಡ್ತಾರೆ ಅವರು ಸಿದ್ಧಪಡಿಸ್ಬೇಕು. ಅಂಥವ್ರನ್ನ ಏನು ಕರಿತೀವಿ ನಾವಿಲ್ಲೇ? ಗ್ಯಾಂಗ್ ಬಾಕ್ಸ್ ಅಂತ ಕರಿತೀವಿ. ಇದರ ನಂತರ ಬರ್ತಕ್ಕಂಥದ್ದು ಯಾವ್ದ್ರಿ? ಸ್ಪೀಡ್ ಬಾಸ್ ಅಂತ ಹೇಳ್ತೀವಿ. Is responsible for timely and accurate completion of job. Speed boss ಅಂದ್ರೆ ಏನಿಲ್ಲ, ಸಕಾಲದಲ್ಲಿ ಮತ್ತು ಸರಿಯಾಗಿ ಕೆಲಸ ಪೂರೈಸುವುದು. ಅಂದರೆ ಕೊಟ್ಟಿರ್ತಕ್ಕಂಥ ಕಾರ್ಯಗಳನ್ನು ಎಫೆಕ್ಟಿವ್ನೆಸ್ ಆ್ಯಂಡ್ ಎಫಿಷಿಯನ್ಸಿ, ದಕ್ಷತೆ ಮತ್ತು ಪರಿಣಾಮಕಾರಿಯಾಗಿ, ಇವೆರಡನ್ನೂ ಕೂಡ ಏನು ಮಾಡೋಕ್ಕಾಗತ್ತಿಲ್ಲ, ಹೊಂದ್ತಾರೋ ಇಲ್ಲೋ ಅಲ್ಲಿರ್ತಕ್ಕಂಥ ಕಾರ್ಮಿಕರು, ಅದನ್ನು ಏನು ಮಾಡೋಕ್ಕಿಲ್ಲ ಸ್ಪೀಡ್ ಬಾಸ್ಟ್. ಅವ ಏನು ಮಾಡ್ತಾನೆ ರೀ? ಬೂಸ್ಟಿಂಗ್ ಕೊಡ್ತಿರ್ತಾನೆ. ಹೌದಾ? ನಾವು ಕ್ರಿಕೆಟ್ ಒಳಗೆ ನೋಡ್ತಿರ್ತೇವೆ ಏನು ರೀ, ಬ್ಯಾಟಿಂಗ್ ಅಥವಾ ಬಾಲಿಂಗ್ ಮಾಡ್ತಕ್ಕಂಥ ವ್ಯಕ್ತಿಗಳಿಗೆ ಹಿಂದ್ಗಡೆ ಕೂತ್ಕೊಂಡು, ಪೆವಿಲಿಯನ್ದೊಳಗೆ ಕೂತ್ಕೊಂಡು ಏನು ಮಾಡ್ತಾರೆ, ಅವ್ರಿಗೆ ಎನ್ಕರೇಜ್ಮೆಂಟ್ ಮಾಡ್ತಿರ್ತಾರೆ. ಅವುಗಳನ್ನು ಮಾಡ್ತಕ್ಕಂಥದ್ದು. ಈ ರೀತಿ ಏನು ಮಾಡ್ತೀರಿ?
ಹಂಗಾರೆ ಒಟ್ಟಾರೆಯಾಗಿ ಏನ್ರಿ, ಸ್ಪೀಡ್ ಬಾಸ್ ಏನು ಮಾಡ್ತಾನೆ ರೀ? ಸಕಾಲದಲ್ಲಿ ಏನು ಮಾಡ್ತಾನೆ ರೀ? ಕೆಲಸಗಳನ್ನು ಪೂರೈಸ್ತಕ್ಕಂಥದ್ದು, ಹೌದಾ? ಇದರ ನಂತರ ಬರ್ತಕ್ಕಂಥದ್ದು ಯಾವ್ದು ರೀ? ರಿಪೇರ್ ಬಾಕ್ಸ್ ಅಂತ ಹೇಳ್ತೀವಿ. ರಿಪೇರ್ ಬಾಕ್ಸ್ ಅಂತಂದ್ರೆ ಇಲ್ಲೇನು ಮಾಡ್ತಾನೆ ರೀ ಅವ? ಯಂತ್ರಗಳು ಮತ್ತು ಸಾಧನಗಳ ಸುಸ್ಥಿತಿಯನ್ನು ಖಾತ್ರಿಪಡಿಸುವುದು. ಅಂದ್ರೆ ಏನಾದರೂ ಕೆಟ್ಟಿದ್ವು ಅಂತಂದ್ರೆ ಅವುಗಳನ್ನು ಸರಿಪಡಿಸ್ತಕ್ಕಂಥದ್ದು. Repair boss to ensure proper working condition ಏನ್ರಿ ಆಫ್ ಟೂಲ್ಸ್ ಆ್ಯಂಡ್ ಮಷಿನ್ಸ್. ಅಂದ್ರೆ ಅಲ್ಲಿರ್ತಕ್ಕಂಥ ಮಷಿನ್ಗಳು ಮತ್ತು ಅದರ ಸಲಕರಣೆಗಳ ಸರಿಯಾದ ರೀತಿ ಕೆಲಸ ಮಾಡಕತ್ತವ ಇಲ್ಲೋ. ಅಂದ್ರೆ ಈಗ ನಮ್ಮ ಮನೆಯೊಳಗೂ ಯಾವ್ದಾದ್ರು ವಾಹನಗಳಿತ್ತು ಅಂತಂದ್ರೆ ಅವುಗಳನ್ನ ಏನು ಮಾಡ್ತೀವಿ ರೀ? ಸರಿಯಾಗಿ ಆಯಿಲ್ ಹಾಕ್ಸೋದು, ಚೇಂಜ್ ಮಾಡಿಸೋದು, ರಿಪೇರಿ ಮಾಡಿಸೋದು ಹೆಂಗೆ ಮಾಡ್ತೀವಲ್ಲ, ಅದೇ ರೀತಿ ಕೂಡ ಏನ್ರಿ ಕೈಗಾರಿಕೆ ಒಳಗೆ ಏನು ಮಾಡ್ತೀವಿ, ಅಲ್ಲಿ ಕೂಡ ಏನು ಮಾಡ್ತೀವಿ, ಇಲ್ಲಪ್ಪ ಅವುಗಳನ್ನು ನೋಡ್ಕೊಳಕ್ಕಂಥ ಒಬ್ಬ ವ್ಯಕ್ತಿಯನ್ನು ನೇಮಕ ಮಾಡ್ತಕ್ಕಂಥದ್ದು. ಅವ್ರನ್ನ ಏನು ಕರಿತೀವಿ ಇಲ್ಲೇ? ರಿಪೇರ್ ಬಾಕ್ಸ್ ಅಂತ ಹೇಳ್ತೀವಿ. ನೋಡಿರಿ, ಇಲ್ಲೇ 4 ಮತ್ತು 4 ರೀತಿಯಾಗಿ ಏನು ಮಾಡ್ತೀವಿ, ಭಾಗ ಮಾಡ್ತಾರೆ ಅಂತ ಹೇಳಿದ. ಒಟ್ಟಾರೆ 8 ಜನ. ಕೊನೆಯದಾಗಿ ಬರ್ತಕ್ಕಂಥ ವ್ಯಕ್ತಿ ಯಾರಪ್ಪ ಅಂತಂದ್ರೆ inspector, to check quality of work. ಅವ ಏನು ಮಾಡ್ತಾನೆ ರೀ ಇಲ್ಲೇ? ಇನ್ಸ್ಪೆಕ್ಟರ್ ಕೆಲಸದ ಗುಣಮಟ್ಟವನ್ನು ಏನು ಮಾಡ್ತಾನೆ ರೀ? ಪರೀಕ್ಷಿಸ್ತಾನೆ. ಅಂದ್ರೆ ಇವರೆಲ್ಲರನ್ನೂ ದಾಟಿ ಬಂದ ಲಾಸ್ಟಿಗೆ ಏನು ಮಾಡ್ಬೇಕ್ರಿ ಅವಾಗ? QC ಅಂತ ಹೇಳ್ತೀವಿ, ಅಂದ್ರೆ ಕ್ವಾಲಿಟಿ ಚೆಕ್ಕಿಂಗ್ ಅಂತ ಹೇಳ್ತೀವಿ. ಅವ ಏನು ಮಾಡ್ತಾನೆ ರೀ? ಈ ಕೆಲಸ ಕಾರ್ಯಗಳನ್ನು ಮಾಡ್ತಕ್ಕಂಥ ಏನು ಕರಿತೀವಿ? ಇನ್ಸ್ಪೆಕ್ಟ್ರ್ ಅಂತ ಕರಿತೀವಿ. ಅವ ಏನು ಮಾಡ್ತಾನೆ ರೀ? ಕೆಲಸದ ಗುಣಮಟ್ಟವನ್ನು ಏನು ಮಾಡ್ತಾನೆ? ಪರೀಕ್ಷಿಸುವುದು. ಸರಿಯಾಗಿ ಆಗೈತೋ ಇಲ್ಲೋ, ಹೇಳಿರ್ತಕ್ಕಂಥ ಎಲ್ಲವುಗಳನ್ನು ಬಾಯನ್ರಿ ಪಡ್ಕೊಂಡಿದ್ದಾನೋ ಇಲ್ಲೋ, ಹೌದ್ರಿ? ಇವುಗಳ ಮುಖಾಂತರ ಏನು ಮಾಡ್ತೀವಿ ರೀ? ಕಲಿತಕ್ಕಂಥದ್ದು. ಅರ್ಥ ಆಗತ್ತೆ ಹಂಗಾರೆ? ಇದರ ನಂತರ ಬರ್ತಕ್ಕಂಥದ್ದು ಸ್ಟ್ಯಾಂಡರ್ಡೈಸೇಷನ್ ಆ್ಯಂಡ್ ಸಿಂಪ್ಲಿಫಿಕೇಷನ್, ಎರಡನೇದು ಇದು ಟೆಕ್ನಿಕ್. ಅಂದ್ರೆ ಏನ್ರಿ ಇಲ್ಲಿ? ಇಲ್ಲಿರ್ತಕ್ಕಂಥ standardisation refers to developing a standards of every business. ಅಂದ್ರೆ ಏನು ಮಾಡ್ತೀರಿ ಇಲ್ಲಿ? ಶಿಷ್ಟೀಕರಣವೆಂದರೆ ಪ್ರತಿಯೊಂದು ವ್ಯವಹಾರ ಚಟುವಟಿಕೆಗೆ ಶಿಷ್ಟ ಅಂತಂದ್ರೆ ಪ್ರಮಾಣ ಇಷ್ಟು ಬೇಕು ಒಂದೇನು ಮಾಡ್ರಿ ಇಲ್ಲಿ? ಸ್ಥಾಪಿಸುವ ಪ್ರಕ್ರಿಯೆಯಾಗಿದೆ. ಹೌದ್ರಿ? Superfluous varieties product or service it ಏನ್ರಿ results in savings of cost. ಯಾರ್ದ್ರಿ? Labour, machine and tools. ಇದ್ರ ಮುಖಾಂತರ ಏನು ಮಾಡ್ತೀವಿ ರೀ? ಟೇಲರ್ ಇವರ ಪ್ರಕಾರ ಕಚ್ಚಾ ಸಾಮಗ್ರಿ, ಸಮಯ, ಯಂತ್ರೋಪಕರಣ, ವಿಧಾನಗಳು ಇತ್ಯಾದಿ ಪ್ರತಿಯೊಂದಕ್ಕೂ ಸಿಸ್ಟಮನ್ನು, ಪ್ರಮಾಣವನ್ನು, ಅಂದ್ರೆ ಎಷ್ಟು ಕೆಲಸಕ್ಕೆ ಎಷ್ಟು ಸಿಬ್ಬಂದಿ ಬೇಕು, ಎಷ್ಟು ಕಚ್ಚಾ ವಸ್ತುಗಳು ಇವತ್ತು ರೆಡಿ ಆಗಬೇಕು, ಈ ರೀತಿ ಏನು ಮಾಡ್ತೀವಿ ರೀ? ಪ್ರಮಾಣವನ್ನು ಮಾಡಿಸ್ಕೊತಕ್ಕಂಥದ್ದು. ಒಂದು ಗಂಟೆಯೊಳಗೆ ಎಷ್ಟು ವಸ್ತುಗಳು ರೆಡಿ ಆಕಾವು ಅಥವಾ ಎಷ್ಟು ವಸ್ತು ರೆಡಿ ಆಗ್ಬೇಕಂತ ಅಂದ್ಕೊಂಡಿರ್ತಾನೆ, ಹೌದ್ರಿ? ಇವುಗಳನ್ನು ತಿಳ್ಕೊತಕ್ಕಂಥದ್ದು. ಇದ್ರ ಮುಖಾಂತರ ಏನ್ರಿ ಕಲ್ಕೊತೀವಿ. ಇದ್ರ ನಂತರ ನೋಡ್ರಿ, ಇಲ್ಲೇನು ಮಾಡ್ತೀವಿ? ಸರಳೀಕರಣ ಅಂದ್ರೆ ಸಿಂಪ್ಲಿಫಿಕೇಶನ್ ಆಫ್ ವರ್ಕ್ ಅಂತ ಹೇಳ್ತೀವಿ. ಅಂದ್ರೆ ಏನ್ರಿ? ಇಲ್ಲಿ ಅನವಶ್ಯಕ ವಿಧಾನಗಳನ್ನು ತೆಗೆದುಹಾಕ್ತಾನೆ, ಗಾತ್ರಗಳನ್ನು ತೆಗೆದು ಹಾಕ್ತಾನೆ, ವ್ಯವಹಾರ ಚಟುವಟಿಕೆಗಳನ್ನ ಏನು ಮಾಡ್ತೀರಿಲ್ಲ ಸರಳೀಕರಣಗೊಳಿಸುವುದು ಅಂತ ಹೇಳ್ತಾನೆ. ಇದರ ನಂತರ ನೋಡ್ರಿ, ಶಿಷ್ಟೀಕರಣ ಅಂತಂದ್ರೆ ಅಂದ್ರೆ ಅಸ್ತಿತ್ವದಲ್ಲಿರೋ ಬದಲಿಗೆ ಹೊಸ ವೈವಿಧ್ಯತೆಯನ್ನು ನಿರ್ಮಿಸೋದಾಗಿದೆ. ಅದ ಏನು ಮಾಡ್ತೀವಿ? ಸರಳೀಕರಣ ಅಂತಂದ್ರೆ ಅನವಶ್ಯಕ ವೈವಿಧ್ಯತೆಯನ್ನು ಏನು ಮಾಡಿದ್ರಲ್ಲೇ ತೆಗೆದು ಹಾಕೋದು. ಹೊಸದೇನಿರ್ತದನ್ನ ಆ್ಯಡ್ ಮಾಡಿದ್ವಿ ಅಂತಂದ್ರೆ ಅದನ್ನು ಏನಂತೀರಿ? ಶಿಷ್ಟೀಕರಣ ಅಂತೀವಿ. ಅದನ್ನ ಏನ್ರಿ ತೆಗೆದ್ವಿ ಅಂತಂದ್ರೆ ಸರಳೀಕರಣ ಅಂತಿರ್ತೀವಿ. ಅಂದ್ರೆ ಆ ಕೆಲಸಕ್ಕೆ ಅದು ಬೇಕಾಗಿರಬೇಕು, ಅಂದಾಗ ಮಾತ್ರ ಅದು ಉಪಯೋಗ ಇದ್ರೆ ಶಿಷ್ಟೀಕರಣ, ಅದನ್ನು ತೆಗೆದ್ವಿ ಅಂತಂದ್ರೆ ಸರಳೀಕರಣ. ಅರ್ಥ ಆಗತ್ತೆ ಹಂಗಾರೆ? ಇದರ ನಂತರ ಬರ್ತಕ್ಕಂಥದ್ದು ಆದರೆ ಇನ್ನು ಮುಂದುವರೆದ ಭಾಗ ಡಿಫ್ರೆನ್ಷಿಯಲ್ ಪೀಸ್ ವೇಜ್ ಸಿಸ್ಟಮ್ ಅಂತ ಹೇಳ್ತೀವಿ. ಅಂದ್ರೆ ಏನ್ರಿ? ವಿಭೇದಾತ್ಮಕ ಕಾರ್ಯಾಧಾರಿತ ಕೂಲಿ ಪದ್ಧತಿ. ಹೌದ್ರಿ? ಅದಕ್ಕೇನು ಮಾಡ್ತೀವಿ? This system links wages and productivity. ಅಂದ್ರೆ ಯಾವ್ಗಳ ನಡುವೆ ಇದು ಕೊಂಡೆಯಾಗಿದ್ರೆ ಇದನ್ನು ನಿರ್ವಹಣೆ ಏನ್ರಿ ವೈಜ್ಞಾನಿಕ ನಿರ್ವಹಣೆಯ ತಂತ್ರ ಅಂತಲೂ ಕೂಡ ಕರಿತೀವಿ. ಇದನ್ನ ಏನು ಮಾಡ್ತಾರೆ? FW tailor ಅವರು ಜಾರಿಗೆ ತರ್ತಾರೆ. ಇವ್ರೇನು ಮಾಡ್ತಾರೆ? ಕೆಲಸಗಾರರಲ್ಲಿ ಸಮರ್ಥ ಮತ್ತು ಅಸಮರ್ಥರಿಂದ ಏನು ಮಾಡ್ತಾರೆ ಏನ್ರಿ ವ್ಯತ್ಯಾಸ ಕಾಣಲು, ಅವುಗಳನ್ನು ವ್ಯತ್ಯಾಸ ಗುರುತಿಸಲು. ಹೌದ್ರಿ? ಇಲ್ಲೇನು ಮಾಡ್ತೀವಿ? Establish two pieces of output. ಹೌದ್ರಿ? Efficient workers and lower for a inefficient workers and slow workers. Thus efficient worker will be rewarded. ನೋಡ್ರಿ, ಯಾರು ಸಮರ್ಥ ವ್ಯಕ್ತಿ ಇರ್ತಾನ, ಈ ಫಾರ್ ಎಕ್ಸಾಂಪಲ್ 1 ಗಂಟೆ ಒಳಗೆ 10 ವಸ್ತುಗಳನ್ನು ರೆಡಿ ಮಾಡ್ರಿ ಅಂತ ಹೇಳ್ತಾರೆ. 10ಕ್ಕೆ 10 ಮಾಡಿದ ಅಥವಾ 10ಕ್ಕೆ 11ಕ್ಕೆ ಏನ್ರಿ ಪ್ರಾಡಕ್ಟ್ ಹೊರಗೆ ತಂದ ಅಂತಂದ್ರೆ ಅವೇನ್ರಿ ಸಮರ್ಥ. 10ಕ್ಕೆ 10 ತಂದ ಅಂತಂದ್ರೆ ಏನ್ರಿ ಅವನಕಿನ್ನ ಒಂದು ಸ್ವಲ್ಪ ಕಡಿಮೆ. 10ಕ್ಕೆ 8 ಮಾಡಿದ ಅಂತಂದ್ರೆ ಅವ ಅಸಮರ್ಥ. 10ಕ್ಕೆ 5 ಮಾಡಿದ್ನು ಅಂತಂದ್ರೆ ಅವನು ಕೂಡ ಅಸಮರ್ಥ. ನೋಡ್ರಿ, ಯಾರು ಚಲೋ ಮಾಡಿರ್ತಾರೆ ಅವ್ರಿಗೆ ಏನು ಮಾಡ್ತಾರೆ? ಒಳ್ಳೆಯ ರೀತಿಯಾಗಿರ್ತಕ್ಕಂಥ ಹಸಿನ ಸಮರ್ಥ ಏನು ಮಾಡ್ತಿ ಅನುಕೂಲವಾಗಿರ್ತದೆ. ನೋಡ್ರಿ, ಯಾಕಂತಂದ್ರೆ ಅಲ್ಲಿರ್ತಕ್ಕಂಥ ಸಮರ್ಥರಿಗೆ ಏನು ಕೊಡ್ತಾರೆ? ಬಹುಮಾನಗಳನ್ನು ಕೊಡ್ತಾರೆ. ನಾವು ಇಂಗ್ಲೀಷ್ ಒಳಗೆ ಇನ್ಸೆಂಟಿವ್ಸ್, ರಿವಾರ್ಡ್ಸ್ ಅಂತ ಕರಿತೀವಿ. ಅರ್ಥ ಆಗತ್ತೆ ರೀ? ಹಾಗೂ ಕಾರ್ಮಿಕರು ಉತ್ತಮವಾಗಿ ಕಾರ್ಯನಿರ್ವಹಿಸಲು ಏನು ಮಾಡ್ತಾರೆ? ಇದು ಉತ್ತೇಜನ ನೀಡುತ್ತಾ ಅಂತ ಹೇಳ್ತಾರೆ. ಇದ್ರ ಮುಖಾಂತರ ಏನ್ರಿ ಕಲಿತಕ್ಕಂಥದ್ದು. ಇದರ ನಂತರ ಬರ್ತದೆ ಫಾರ್ ಎಕ್ಸಾಂಪಲ್ ಈಗ ಹೇಳಿದ್ನಲ್ಲ ಅದೇ ರೀತಿ standard task is 10 units, ಅಂದ್ರೆ 10 ಉತ್ಪನ್ನಗಳನ್ನು ತಯಾರಿಸಬೇಕು. Rates are per 2 ಏನ್ರಿ 50 rupees per unit. ಒಂದು ಯೂನಿಟ್ ಮಾಡಿದ್ರು ಅಂತಂದ್ರೆ 50 ರೂಪಾಯಿ. ಫಾರ್ ಪ್ರೊಡ್ಯೂಸಿಂಗ್ 10 ಯೂನಿಟ್ಸ್ ಅಂದರೆ ಎಷ್ಟಾತ್ರಿ? 500. Or more ₹40 per unit for producing less than 10 units. ಒಂದು ವೇಳೆ 10ರ ಒಳಗೆ ಮಾಡಿದ್ರು ಅಂತಂದ್ರೆ ಅವ್ರಿಗೆ 40 ರೂಪಾಯಿ. ಅಂದರೆ ವರ್ಕರ್ಸ್ ಅಪ್ರೊಜೆಕ್ಟ್ಸ್ 11 ಯೂನಿಟ್ಸ್, 10ಕ್ಕಿಂತ ಹೆಚ್ಚು ಮಾಡಿದಂತಂದ್ರೆ he get ಏನ್ರಿ 550. ಫಾರ್ ಎಕ್ಸಾಂಪಲ್ 11 ಯೂನಿಟ್ಸು ಇಂಟು 50 ರುಪೀಸ್ ಅಂತ ಹೇಳ್ತಾನೆ. ಎಷ್ಟಾಗುತ್ತೆ ಅದು? 550 ರೂಪಾಯಿ ಆಗುತ್ತೆ. Workers B produce 9 units, he will gets 360. ಯಾಕೆ ಹೇಳ್ರಿ? ಅವ್ನು 40 ರೂಪಾಯಿ ಮುಗಿಸಿರ್ತಾನೆ. ನಾಲ್ಕೊಂಬತ್ತಲೆ 36, 360 ರೂಪಾಯಿ ಆಗುತ್ತೆ. ಅರ್ಥ ಆಗತ್ತೆ ರೀ?
9 units into 40 rupees. This difference of rupees 190 will be motivated B to perform. ಯಾಕಂದ್ರೆ ಎ ಪಡ್ಕೊಂಡಿರ್ತಕ್ಕಂಥದ್ದು 550, ಬಿ ಅಂತಕ್ಕಂಥ ವ್ಯಕ್ತಿ ಪಡ್ಕೊಂಡಿರ್ತಕ್ಕಂಥದ್ದು 360. ಇದರಿಂದ ಬಿ ವ್ಯಕ್ತಿ ಏನಕ್ಕನ್ರಿ ಉತ್ತೇಜನಗೊಳ್ತಾನೆ. ಯಾರನ್ನು ನೋಡಿ? ಎ ವ್ಯಕ್ತಿಯನ್ನು ನೋಡಿ. ನಾನೂ ಕೂಡ ಅದೇ ಸಮಯದೊಳಗೆ ಅಷ್ಟ ಹಣ ಗಳಿಸ್ಬೋದಿತ್ತು, ಆದ್ರೆ ಯಾಕೆ ಕಡಿಮೆ ಆಯ್ತು? ಅವ್ರಿ ನನ್ನ ಕೆಲಸದಲ್ಲಿ ನಾನು ಅಸಮರ್ಥನದೀನಿ, ನಾನು ಕೂಡ ಸಮರ್ಥನಾಗಬೇಕು. ಈ ರೀತಿ ಏನು ಮಾಡ್ತಾನೆ ರೀ ಅವ? ಸೆಲ್ಫ್ ಮೋಟಿವೇಶನ್ ಕೊಳ್ತಾನೆ. ಅದನ್ನು ಇಲ್ಲಿ ಏನು ಮಾಡ್ತೀವಿ ರೀ? ಈ ಒಂದು ಟೆಕ್ನಿಕ್ ಮುಖಾಂತರ ಮಾಡ್ತೀವಿ. ಅರ್ಥ ಆಗತ್ತೆ ರೀ? ಅದಕ್ಕೇನು ಕರಿತೀವಿ ಇದನ್ನು? ವಿಭೇದಾತ್ಮಕ ಕಾರ್ಯಾಧಾರಿತ ಕೂಲಿ ಪದ್ಧತಿ ಅಂತ ಹೇಳಿ ಕರಿತೀವಿ. ಅರ್ಥ ಆಗತ್ತೆ ಹಂಗಾರೆ? ಇದರ ನೆಕ್ಸ್ಟ್ ಇನ್ನೂ ಮುಂದುವರೆದ ಭಾಗ ಐತಿ, ಮೆಥಡ್ ಸ್ಟಡಿ ಅಂತ ಹೇಳ್ತೀವಿ. ಮೆಥಡ್ ಸ್ಟಡಿ ಅಂತಂದ್ರೆ ವಿಧಾನ ಅಧ್ಯಯನ ಅಂತ ಹೇಳ್ತೀವಿ. The object of method study is to find out one best way of doing the job to maximise efficiency in the use of materials, machinery, man power, capital. ಅಂದ್ರೆ ಯಾವುಗಳನ್ನು ಹೆಂಗೆ ಬಳಸ್ಕೋಬೇಕು, ಅಲ್ಲಿರ್ತಕ್ಕಂಥ ಯೂಸ್ ಆಫ್ ಮಟೀರಿಯಲ್ಸ್, ಕಚ್ಚಾ ವಸ್ತುಗಳನ್ನಾಗಿರ್ಬೋದು, ಅಲ್ಲಿರ್ತಕ್ಕಂಥ ಮಷಿನ್ಗಳಾಗಿರ್ಬೋದು, ಅದರ ನಂತರ ಅಲ್ಲಿರ್ತಕ್ಕಂಥ ಮಾನವ ಶಕ್ತಿ, ಮ್ಯಾನ್ ಪವರ್ ಅಂತ ಹೇಳ್ತೀವಿ. ಅದರ ನಂತರ ಬರ್ತಕ್ಕಂಥದ್ದು ಬಂಡವಾಳ ಅಥವಾ ಕ್ಯಾಪಿಟಲ್. ಇಲ್ಲಿ ಕೆಲವೊಂದಿಷ್ಟು ಕ್ವಶನ್ಗಳನ್ನ ಕೇಳ್ತಾನೆ. ಇಲ್ಲೇನು ಮಾಡ್ತೀವಿ? Which technique of scientific management is being violated here? ಅಂದ್ರೆ ಹಿಂಟ್ ಏನು ಮಾಡ್ತೀರಿ? ಫಂಕ್ಷನಲ್ ಫೋರ್ಮ್ಯಾನ್ಶಿಪ್ ಅಂತ ಹೇಳ್ತೀವಿ. ಅಂದ್ರೆ write one consensus of this valuation. ಹೌದಾ? ವಿಧಾನ ಅಧ್ಯಯನವು ಎಫ್.ಡಬ್ಲ್ಯೂ. ಟೈಲರ್ ಅವರು ಈ ಪರಿಕಲ್ಪನೆಯನ್ನು ಜಾರಿಗೊಳಿಸ್ತಾರೆ. ಇದು ವೈಜ್ಞಾನಿಕ ನಿರ್ವಹಣೆಯ ಒಂದು ತಂತ್ರವಾಗಿದೆ. ಇದು ಕೂಡ ಒಂದು ವೈಜ್ಞಾನಿಕ ನಿರ್ವಹಣೆಯ ತಂತ್ರ ಅಂತ ಕರಿತೀವಿ. ಇದ್ರ ಮುಖಾಂತರ ಏನು ಮಾಡ್ತೀರಿ? ಇವುಗಳನ್ನು ನೋಡ್ಕೊಳ್ತಕ್ಕಂಥದ್ದು. ನೋಡ್ರಿ, ಇದು ಕೆಲಸ ಮಾಡಲು ಇರುವ ಅನೇಕ ವಿಧಾನಗಳಲ್ಲಿ ಅತ್ಯುತ್ತಮ ವಿಧಾನವನ್ನು ಆಯ್ಕೆ ಮಾಡುವ ವಿಧಾನ ಅಧ್ಯಯನ ಅಂತ ಕರಿತೀವಿ. ಕಡಿಮೆ ಖರ್ಚಿನಲ್ಲಿ ಅಧಿಕ ಉತ್ಪಾದನೆಯನ್ನು ಮಾಡಲು ಸಾಧ್ಯವಿರುವ ಮಾರ್ಗವನ್ನು ಕಂಡುಹಿಡಿಯಲು ಈ ಅಧ್ಯಯನವನ್ನು ನಡೆಸಲಾಗಿದೆ. ಕಚ್ಚಾ ಪದಾರ್ಥಗಳ ಖರೀದಿಯಿಂದ ಹಿಡಿದು ಅಂತಿಮ ಸರಕುಗಳನ್ನು ಗ್ರಾಹಕರಿಗೆ ತಲುಪಿಸುವವರೆಗೂ ಏನು ಮಾಡ್ತೀರಿ? ಪ್ರತಿಯೊಂದು ಚಟುವಟಿಕೆಯು ವಿಧಾನ ಅಧ್ಯಯನದ ಭಾಗವಾಗಿದೆ. ಇದರ ಪ್ರಮುಖ ಉದ್ದೇಶ ಏನಪ್ಪ ಅಂತಂದ್ರೆ ಉತ್ಪಾದನಾ ವೆಚ್ಚ ಕನಿಷ್ಠಗೊಳಿಸುವುದು, ಅಂದ್ರೆ ಕಡಿಮೆಗೊಳಿಸುವುದು ಹಾಗೂ ಗುಣಮಟ್ಟ ಮತ್ತು ಗ್ರಾಹಕರನ್ನು ಹೆಚ್ಚು ತೃಪ್ತಿಪಡಿಸುವುದಾಗಿದೆ ಅಂತ ಹೇಳ್ತಾರೆ ವಿಧಾನದ ಮುಖಾಂತರ. ಯಾಕಪ್ಪ ಅಂತಂದ್ರೆ ಅಲ್ಲಿರ್ತಕ್ಕಂಥ ಉತ್ಪಾದನಾ ವೆಚ್ಚವನ್ನು ಕಡಿಮೆ ಮಾಡುತ್ತೆ. ಯಾವುದಕ್ಕೆ ಎಷ್ಟು ಬೇಕು, ಎಷ್ಟು ಪ್ರಮಾಣದೊಳಗೆ ಅವುಗಳನ್ನು ಬಳಕೆ ಮಾಡಬೇಕು, ಅದನ್ನು ಎದ್ರ ಮುಖಾಂತರ ಕಲಿತಾರೆ? ನಾವಿಲ್ಲೇ ವಿಧಾನ ಅಧ್ಯಯನದ ಮುಖಾಂತರ ಕಲಿತೀವಿ. ಓಕೆ, ಇದ್ರ ನಂತರ ಬರ್ತಕ್ಕಂಥದ್ದು ಯಾವ್ದು ರೀ? ಮೋಷನ್ ಸ್ಟಡಿ ಅಂತ ಹೇಳ್ತೀವಿ. ಅಂದ್ರೆ ಚಲನೆಯ ಅಧ್ಯಯನ.
ಚಲನೆ ಅಧ್ಯಯನ ಅಂತ ಹೇಳ್ತೀವಿ. It is the science of eliminating wastefulness resulting from using unnecessary. ಅಂದ್ರೆ ಏನ್ರಿ, ಚಲನೆ ಅಧ್ಯಯನವು ಕೆಲಸಗಳನ್ನು ನಿರ್ವಹಿಸುವಾಗ ಅನವಶ್ಯಕ ಚಲನೆಗಳಾದ ವಸ್ತುಗಳನ್ನು ಎತ್ತಿಡುವುದು ಅಥವಾ ಸ್ಥಾನಗಳನ್ನು ಬದಲಾಯಿಸುವುದು ಇತ್ಯಾದಿ ಚಲನೆ ಅಧ್ಯಯನಕ್ಕೆ ಏನು ಮಾಡ್ತಾರಲ್ಲ ಸಂಬಂಧಿಸಿದೆ. ಹೌದ್ರಿ. It will ಏನ್ರಿ illiterate and if inefficient motions ಅಂತ ಹೇಳ್ತೀವಿ by workers and machines to be identify the best method of work. ಅಂದ್ರೆ ಏನ್ರಿ, ಚಲನೆ ಅಧ್ಯಯನ ಮುಖಾಂತರ ನೋಡ್ರಿ, ಆಯಾ ವಸ್ತುಗಳನ್ನು ಆಯಾ ಮಷಿನ್ಗಳನ್ನು ಏನು ಮಾಡೋದ್ರಿ, ಅದ ಸಂದರ್ಭಕ್ಕೆ ತಕ್ಕ ಹಾಗೆ ಅವುಗಳಿಗೆ ಸಿಗುವ ಹಾಗೆ ಏನ್ರಿ ಕೈಗೆಟುಕುವ ಹಾಗೆ ಇಟ್ಕೋಬೋದು. ಈ ಫಾರ್ ಎಕ್ಸಾಂಪಲ್ ಹಾಸ್ಪಿಟ್ಲ್ಗೆ ಡಾಕ್ಟ್ರ್ ಏನು ಮಾಡ್ತಾನೆ ರೀ, ಆಪ್ರೇಷನ್ ಮಾಡ್ತಿರ್ತಾನೆ. ಅವ್ನು ಬೇಕಾಗಿರ್ತಕ್ಕಂಥ ಕತ್ರಿ ಆಗಿರ್ಬೋದು, ಇಲ್ಲಿರ್ತಕ್ಕಂಥ ಮಷೀನು ಅಥವಾ ಸಲಕರಣೆಗಳನ್ನ ರೀ ಅವಂಗ ಸಮಯಕ್ಕೆ ಸಿಗುವ ಆಗಿರ್ಬೇಕು. ಅದನ್ನು ಚಲನೆ ಅಂತ ಹೇಳ್ತೀವಿ. ಅವ್ನು ಎಲ್ಲಿ ಬೇಕಲ್ಲಿ ಇಡೋದು ವ್ಯತ್ಯಾಸ ಅವಲ್ಲ. ಈ ಫಾರ್ ಎಕ್ಸಾಂಪಲ್ ಆಪ್ರೇಷನ್ ಏನ್ರಿ ಇನ್ನು 1 ಅವರ್ದೊಳಗೆ ಮಾಡಿಲ್ಲ ಅಂದ್ರೆ ಪೇಷಂಟ್ ಸಾಯ್ತಿರ್ತಾನೆ, ಹೌದಾ? ಅಂಥ ಸಂದರ್ಭದಲ್ಲಿ ಏನ್ರಿ ಇವರು ಡಾಕ್ಟರ್ಸ್ ಏನು ಮಾಡೋಕ್ಕಾಗಲ್ಲ, ಆ ಸಲಕರಣೆಗಳನ್ನ ಹುಡುಕೊಂತ ನಿಂದ್ರಕ್ಕಾಗಂಗಿಲ್ಲ. ಅದಕ್ಕೇನು ಮಾಡ್ತಾರೆ, ಪ್ರಿಪ್ರೇಷನ್ ಫಾರ್ ಆಪ್ರೇಷನ್ ಅಂತ ಮುಂಚಿತವಾಗಿ ಹೇಳಿರ್ತಾರೆ ಅಲ್ಲಿರ್ತಕ್ಕಂಥವ್ರಿಗೆ, ಹೌದಾ? ಇದ್ರ ಮುಖಾಂತರ ಏನು ಮಾಡ್ತೀರಿ ಕಾಣ್ತಕ್ಕಂಥದ್ದು ನೋಡಿರಿ. ಇಲ್ಲೇ ಕೆಲಸವನ್ನು ನಿರ್ವಹಿಸುವಾಗ ನೌಕರರ ಚಲನೆಯನ್ನು ಅಧ್ಯಯನ ಮಾಡೋದಾಗಿದೆ. ಅಂದ್ರೆ ಏನ್ರಿ, FW Taylor ಅವರು ಉತ್ಪಾದಕ ಚಲನೆಗಳು ನೋಡ್ರಿ, ಇಲ್ಲಿ ಕೂಡ ಟೈಪ್ಸ್ ಬರ್ತಾವೆ. ಅನುತ್ಪಾದಕ ಚಲನೆಗಳು, ಅನುಷಂಗಿಕ ಚಲನೆಗಳು ಎಂಬ ಮೂರು ಇದನ್ನು ತಿಳಿಸ್ತಾರೆ. ಈ ನೌಕರರ ಈ ಚಲನೆಗಳನ್ನು ಗುರುತಿಸಲು ಸ್ಟಾಪ್ ವಾಚ್ ಅಂತ ಹೇಳ್ತೀವಿ, ನಾವು ಮೊಬೈಲ್ನೊಳಗೆ ಯೂಸ್ ಮಾಡ್ತೀವಿ, ಸ್ಟಾಪ್ ವಾಚ್ಗಳಂತ ಕರಿತೀವಿ. ಹಾಗೂ ಚಿಹ್ನೆಗಳನ್ನು ಉಪಯೋಗಿಸ್ತಾರೆ. ವಿಧಾನ ಅಧ್ಯಯನದ ಮುಖ್ಯ ಉದ್ದೇಶ ಅನುತ್ಪಾದಕ ಚಲನೆಗಳನ್ನು ತೆಗೆದುಹಾಕೋದು. ಅನುತ್ಪಾದಕ ಅಂತಂದ್ರೆ ಅವು ಉಪಯೋಗ ಇರಲಾರ್ತಕ್ಕಂಥದ್ದು ಅಥವಾ ಉತ್ಪಾದನೆಗೆ ಸಂಬಂಧ ಇರಲಾರ್ತಕ್ಕಂಥದ್ದು. ತೆಗೆದು ಹಾಕಿ ಏನು ಮಾಡ್ತಾರೆ, ಕಡಿಮೆ ಅವಧಿಯಲ್ಲಿ ಕೆಲಸವನ್ನು ನಿರ್ವಹಿಸುವುದಾಗಿದೆ. ಇದು ಕೆಲಸದ ಸಮಯ ಮತ್ತು ಕಾರ್ಮಿಕರ ಆಯಾಸವನ್ನು ಏನು ಮಾಡ್ತಾರೆ, ಇದು ಕಡಿಮೆ ಮಾಡ್ತೈತಿ. ಅರ್ಥ ಆಗತ್ತೆ ಹಂಗಾರೆ? ಇದ್ರ ಮುಖಾಂತರ ಅದನ್ನು ಕಲಿತಕ್ಕಂಥದ್ದು. ಇನ್ನು ನೆಕ್ಸ್ಟ್ ಬರ್ತಕ್ಕಂಥದ್ದು ಟೈಮ್ ಸ್ಟಡಿ ಅಥವಾ ಸಮಯ ಅಧ್ಯಯನ. ಹಂಗಂದ್ರೆ ಏನ್ರಿ, it determines the standard time taken to perform a well defined job. The objective of time study is to determine the number of workers to be employed, frame suitable incentive schemes and determine labour cost. ಅಂದ್ರೆ ಏನ್ರಿ, ಸಮಯ ಅಧ್ಯಯನ ಏನು ಮಾಡ್ತಿರ್ಲಿ, ನಿರ್ದಿಷ್ಟವಾಗಿರ್ತಕ್ಕಂಥ ಕೆಲಸವನ್ನು ನಿರ್ವಹಿಸಲು ಬೇಕಾಗುವ ಶಿಷ್ಟ ಸಮಯವನ್ನು ನಿಗದಿಪಡಿಸುವುದಾಗಿದೆ. ಪ್ರಾಯೋಗಿಕವಾಗಿ ಸಮಯ ಅಧ್ಯಯನ ಮಾಡಿ ಪ್ರತಿಯೊಂದು ಕೆಲಸಕ್ಕೂ ಸಮಯ ನಿಗದಿಪಡಿಸಲಾಗುತ್ತದೆ. ಇದರ ಉದ್ದೇಶ ಕಾರ್ಮಿಕರ ಸಂಖ್ಯೆಯನ್ನು ನಿರ್ಧರಿಸುವುದು. ಹೌದ್ರಿ? ಇದ್ರ ಮುಖಾಂತರ ಏನು ಮಾಡ್ತೀವಿ, ಉತ್ತೇಜಕ ಯೋಜನೆಗಳನ್ನು ಅಂತ ಇನ್ಸೆಂಟಿವ್ ಪ್ಲಾನ್ಸ್ ಅಂತ ಹೇಳ್ತೀವಿ, ರೂಪಿಸುವುದು ಮತ್ತು ಶ್ರಮದ ವೆಚ್ಚಗಳನ್ನು ನಿರ್ಧರಿಸುವುದಾಗಿದೆ ಅಂತ ಹೇಳ್ತಾನೆ. ಇದ್ರ ಮುಖಾಂತರ ಏನ್ರಿ ಕಲಿತೀವಿ. ಇದರ ನಂತರ ಬರ್ತಕ್ಕಂಥದ್ದು ಫೆಟಿಗ್ಯೂ ಸ್ಟಡಿ ಅಂತ ಹೇಳ್ತೀವಿ, ಅಂದ್ರೆ ಆಯಾಸ ಅಧ್ಯಯನ. ಅಂದ್ರೆ fatigue study seeks to determine time and frequency of rest intervals in completing a task. ಈ ಫಾರ್ ಎಕ್ಸಾಂಪಲ್, ನಾವು ಬೆಳಗ್ಗೆ ಕಾಲೇಜಿಗೆ ಹೋದ್ವಿ ಅಂತಂದ್ರೆ ಏನು ಮಾಡ್ತೀವಿ? ಮೊದ್ಲಕ್ಕೆ ಪ್ರಾರ್ಥನೆ ಅಂತ ಇರ್ತೈತಿ, ಅದ್ರ ನಂತರ ಕ್ಲಾಸ್ಗಳು ಸ್ಟಾರ್ಟ್ ಆಕ್ಕವು. ಅಲ್ಲೇನು ಮಾಡ್ತೀವಿ? ನೇರವಾಗಿ ಎಲ್ಲ ಕ್ಲಾಸ್ಗಳನ್ನು ಎಟ್ ಎ ಟೈಮ್ ಏನ್ರಿ ತೊಗೊಳಕ್ಕಾಗಲ್ಲ. ಟೈಮ್ ಟೇಬಲ್ ಅಂತ ಹಾಕ್ಕೊಂಡಿರ್ತೀವಿ. 1 ಅವರ್, 2 ಅವರ್ ಅಥವಾ ಒಂದು ಪೀರಿಯಡ್, ಎರಡು ಪೀರಿಯಡ್ ಆದಮೇಲೆ ರೆಸ್ಟ್ ಬಿಡ್ತೀವಿ. ಮತ್ತು ವಾಪಸ್ ಏನು ರೀ ಒಂದು ಪೀರಿಯಡ್ ನಡಿತೈತಿ. ಅದರ ನಂತರ ಲಂಚ್ ಬ್ರೇಕ್, ಅದರ ನಂತರ ಮತ್ತೆರಡು ಕ್ಲಾಸ್ಗಳು, ಅದರ ನಂತರ ಏನು ರೀ ರೆಸ್ಟ್, ಮತ್ತು ಅದರ ನಂತರ ಒಂದು ಕ್ಲಾಸ್ ಹೌದ್ರಿ, ಅದರ ನಂತರ ಲಾಂಗ್ ಬೆಲ್. ಈ ರೀತಿ ಏನು ಮಾಡ್ತೀವಿ ನೋಡಿರಿ. ಇಲ್ಲಿ ಎಲ್ಲ ಟೈಮ್ ಅಟ್ ಎ ಟೈಮ್ ತೊಗೊಂಡಿದ್ವಿ ಅಂತಂದ್ರೆ ಅಲ್ಲಿ ಮಾಡ್ತಕ್ಕಂಥ ಅಥವಾ ನಡೀತಕ್ಕಂಥ ಕಾರ್ಯದೊಳಗೆ ಏನಾಗೋದು ರೀ, ಇಂಟ್ರೆಸ್ಟ್ ಇರ್ಲತ್ತೆ ಇರೋದಿಲ್ಲ, ಹೌದ್ರಿ? ಅವುಗಳ ಮುಖಾಂತರ ಕಲಿತಕ್ಕಂಥದ್ದು. ಇದ್ರ ಮುಖಾಂತರ ಏನಾಗುತ್ತೆ ರೀ? ಇಲ್ಲಿರ್ತಕ್ಕಂಥ avoidance, rejections and industrial sickness ಆಗುತ್ತೆ. ಅಲ್ಲಿ ಏನಾಗುತ್ತೆ ರೀ? ರೋಗಗ್ರಸ್ತ ಕೈಗಾರಿಕೆ ಆಗುತ್ತೆ ಅಂತ ಹೇಳ್ತಾನೆ. ಆಯಾಸ ಅಧ್ಯಯನ ರೀ, ಕಾರ್ಮಿಕನು ನಿರಂತರವಾಗಿ ಕರ್ತವ್ಯ ನಿರ್ವಹಿಸುತ್ತಿದ್ದರೆ ಅವನು ಮಾನಸಿಕವಾಗಿ ಮತ್ತು ದೈಹಿಕವಾಗಿ ಏನು ಮಾಡ್ತಾನೆ ರೀ? ಇಲ್ಲೇ ಆಯಾಸಕ್ಕೊಳಗಾಗುತ್ತಾನೆ. ಕೆಲಸದ ಮಧ್ಯೆ ವಿಶ್ರಾಂತಿ ನೀಡುವುದರಿಂದ ಕಾರ್ಮಿಕರು ಪುನಃ ಮೊದಲಿನ ಸಾಮರ್ಥ್ಯದೊಂದಿಗೆ ದಕ್ಷತೆಯಿಂದ ಏನು ಮಾಡ್ತಾರೆ ಅವರು? ಕಾರ್ಯ ನಿರ್ವಹಿಸುತ್ತಾರೆ. ಹಾಗೂ ಆಯಾಸಕ್ಕೆ ಕಾರಣವಾಗುವ ದೀರ್ಘಾವಧಿ ಕೆಲಸ ಮಾಡುವುದು ಅಹಿತಕರ ವಾತಾವರಣವನ್ನು, ಸಿಕ್ನೆಸ್ ಅಂತ ಹೇಳಿದ್ನಲ್ಲ, ಕಡಿಮೆ ಮಾಡುವುದಾಗಿದೆ. ಆಯಾಸವಿಲ್ಲದೆ ಕೆಲಸ ನಿರ್ವಹಿಸಲು ಆಗಾಗ ತಾತ್ಕಾಲಿಕ ವಿರಾಮಗಳನ್ನು ನೀಡಬೇಕು. ಇದರಿಂದ ಕಾರ್ಮಿಕನು ಪುನರ್ ಸಾಮರ್ಥ್ಯ ಹೊಂದಿ ಅಪೇಕ್ಷಿತ ಉತ್ಪಾದನೆ ಸಾಧ್ಯವಾಗುತ್ತದೆ. ಈ ಫಾರ್ ಎಕ್ಸಾಂಪಲ್, ಒಬ್ಬ ರೈತನ ನೋಡ್ರಿ, ಹೊಲದೊಳಗೆ ಕೆಲಸ ಮಾಡಬೇಕಾಗಿತ್ತು ಅಂತಂದ್ರೆ ಮೊದ್ಲಕ್ಕೆ ಏನು ಮಾಡ್ತಾನೆ ರೀ? ಬೆಳಗ್ಗೆ ಹೋದ ತಕ್ಷಣ ಏನು ಮಾಡ್ತಾನೆ? ಕೆಲಸ ಕಾರ್ಯಗಳನ್ನು ಮಾಡ್ತಿರ್ತಾನೆ. ಮಧ್ಯಾಹ್ನ ಒಂದು ಸ್ವಲ್ಪ ಅದ್ರ ನಡು ನಡು ರೀ ರೆಸ್ಟ್ ತೊಗೊಂಡು ಕೆಲಸಗಳನ್ನು ಮಾಡ್ತಕ್ಕಂಥದ್ದು. ಈ ರೀತಿ ಏನು ಮಾಡ್ತೀವಿ? ಕಾರ್ಮಿಕರು ಅಥವಾ ಅಲ್ಲಿರ್ತಕ್ಕಂಥ ಲೇಬರ್ಸು ಅಥವಾ ಇನ್ನಿತರ ಕಾರ್ಯಗಳನ್ನು ಮಾಡ್ತಕ್ಕಂಥವ್ರಿಗೂ ಕೂಡ ಏನ್ರಿ ರೆಸ್ಟ್ಗಳನ್ನು ಕೊಡ್ತಕ್ಕಂಥದ್ದು. ಅರ್ಥ ಆಗತ್ತೆ ಹಂಗಾರೆ? ಇದರ ನಂತರ ಬರ್ತೈತಿ ಏನ್ರಿ ಡಿಫ್ರೆನ್ಸಸ್ ಬರ್ತಾವೆ. ಅವುಗಳನ್ನು ಫಯಲ್ ಅವ್ರದ್ದು ಮತ್ತು ಟೈಲರ್ ಅವ್ರದ್ದು ಬರ್ತಾರೆ. ಟೈಲರ್ ಅವರ ವೈಜ್ಞಾನಿಕ ನಿರ್ವಹಣೆಗಳು ಅಥವಾ ಅವರ ನಿರ್ವಹಣೆಯ ಏನ್ರಿ ಸಿದ್ಧಾಂತಗಳೇನದವು, ಅವರ ತತ್ವಗಳೇನದವು, ಅದ್ರ ಡಿಫ್ರೆನ್ಸಸ್ ಏನೇನದವು ಅನ್ನೋದನ್ನು ನೆಕ್ಸ್ಟ್ ಕ್ಲಾಸ್ ಒಳಗೆ ನೋಡೋಣ ಅಂತ. Okay, thank you.